ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಸೌಜನ್ಯ ಹೋರಾಟಗಾರರಾಗಿರುವಂಥ ಮಹೇಶನ ಮನೆಯಲ್ಲಿ ಇವತ್ತೊಂದು ಲೈವ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಆ ಲೈವ್ ಪ್ರೋಗ್ರಾಮ್ ಮಾಡಲು ಕಾರಣ ಏನಂತ ಹೇಳಿದರೆ, ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಮ್ಮ ಮಾಜಿ ಪೊಲೀಸ್ ಅಧಿಕಾರಿಯಾಗಿರುವ ಆಗಿದ್ದ ಹಾಗೂ ನಮ್ಮ ಸೌಜನ್ಯ ಹೋರಾಟಗಾರರಾಗಿರುವ ಗಿರೀಶ್ ಮಟ್ಟಣ್ಣವರು ಫೇಸ್ಬುಕ್ ಒಂದು ಲೈವ್ ಬಂದಿದ್ದರು. ಅಂದರೆ ಈ ಬಡ್ಡಿ ದಂಧೆಯ ನೇತಾರರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಶಿರೂರಲ್ಲಿ. ಬಡ್ಡಿ ಬಡ್ಡಿ ದಂಧೆ ವಿಷಯ ನಮಗೆ ಗೊತ್ತಿಲ್ಲ, ನಮ್ಮದಲ್ಲ, ಅದು ಬ್ಯಾಂಕ್ ಅವರು ಕೊಡ್ತಾ ಇರೋದಂತ. ಆ ಬ್ಯಾಂಕ್ ಅವರು ಕೊಡ್ತಾ ಇರೋದು ಹೌದಾ ಅಲ್ವಾ? ಬಿ ಸಿ ಟ್ರಸ್ಟ್ ಅಂದರೆ ಏನು? ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P ಅಂದರೆ ಏನು? ಇದರ ಒಂದಿಷ್ಟು ಮಾಹಿತಿಯನ್ನು ಜನಗೆ ತಲುಪಿಸಿದರು. ಜನರು ಲೈವಲ್ಲಿ ಒಂದು ಮುನ್ನೂರು ಜನ ಲೈವ್ ಆಗಿ ನೋಡ್ತಾಯಿದ್ರು. ಇದಾದ ನಂತರ ಒಂದು ಅರ್ಧ ಗಂಟೆಗೆ ಇದನ್ನು ಬಂದ್ ಮಾಡಿದ್ದಾರೆ. ಈ ಅತ್ಯಾಚಾರಿ ಗ್ಯಾಂಗ್ಗಳಿಗಿರೋ ಕೆಲಸನೇ ಇದು. ಫೇಸ್ಬುಕ್ ಆಗಲಿ ಯೂಟ್ಯೂಬ್ ಆಗಲಿ ಇದನ್ನು ಬಂದ್ ಮಾಡ್ತಾ ಇರೋದು, ಇವರಿಗೆ ನೋಟಿಸ್ ಕೊಡ್ತಾ ಕೊಡೋ ಕೆಲಸನ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಮಾತಾಡುವವರನ್ನು ಮಾತಾಡಬಾರ್ದಂತ ಕೋರ್ಟ್ ಮುಖಾಂತರ ಸ್ಟೇ ತರುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ಚಾಲೆಂಜಾಗಿ ಮಾಡ್ತಾ ಇದ್ದೀವಿ ಇವತ್ತು. ನೀವು ಒಂದು ಪೇಜಿಗೆ ಮುಟ್ಟಿದರೆ ನೂರು ಪೇಜ್ ಇವತ್ತು ಓಪನ್ ಆಗುತ್ತೆ. ಇವತ್ತು ಲೈವ್ ನೋಡಿ ನೀವು, ಇವತ್ತಿನ ಲೈವ್ ಇವತ್ತಂದರೆ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸಾಯಂಕಾಲ ಆರು ಗಂಟೆಗೆ ಪ್ರಾರಂಭ ಮಾಡುವ ಲೈವ್ ನೋಡಿ. ಅದರಲ್ಲಿ ನಿಮ್ಮ ಎಲ್ಲ ಅನುಭವವನ್ನು ಹೇಳ್ತೀವಿ ನಾವು, ಒಂದೆರಡಲ್ಲ. ನೀವು ಯಾವ ರೀತಿಯಲ್ಲಿ ಬಡ್ಡಿ ದಂಧೆ ಕೊಟ್ಟಿದ್ದೀರಿ, ಏನೆಲ್ಲ ಆಗ್ತದೆ, ಏನೆಲ್ಲ ಮಾಡ್ತಾ ಇದ್ದೀರಿ, ಜನರ ರಕ್ತವನ್ನು ಯಾವ ರೀತಿ ಜನರ ರಕ್ತ ಇರ್ತಾ ಇದ್ದೀರಾ, ನೀವು ಇಂದಿನ ಕಾಲದಲ್ಲಿ ಯಾವ ರೀತಿಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಂತೆ ಗ್ರಾಮವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀರಾ, ಆ ನಂತರ ದುಡ್ಡಿದ ಹಣದ ವ್ಯಾಮೋ ವ್ಯಾಮೋಹದಿಂದಾಗಿ ಯಾವ ರೀತಿ ಅದನ್ನು ತಿರುಚಿದ್ದೀರಾ, ಇದು ಯಾವ ಯಾವ ರಾಜಕೀಯವರು ತಂದು ಹಾಕಿರೋದು, ಯಾರ್ಯಾರ ದುಡ್ಡು, ದೇವಸ್ಥಾನ ಉಂಡಿ ಉಂಡಿಯ ದುಡ್ಡನ್ನು ಯಾವ ರೀತಿಯಲ್ಲಿ ನೀವು ಬಡವರಿಗೆ ಕೊಟ್ಟಿದ್ದೀರಿ, ಇದನ್ನು ಎಲ್ಲವನ್ನು ಡಿಟೇಲ್ ಹೇಳ್ತೀವಿ. ಅದು ಅಲ್ಲದೆ ಸೌಜನ್ಯ ಹೋರಾಟವು ಏಕೆ ವಿಡ ವಿಳಂಬ ಆಗ್ತಾ ಇರೋದು ಎಲ್ಲರಿಗೂ ಗೊತ್ತಿರ್ಬೋದು. ಇವಾಗ ವಿಳಂಬ ಏನಂತೆ, ಇವರು ಮಾಡ್ತಿರುವಂಥ ಕುತಂತ್ರ ಎಲ್ಲವನ್ನು ಇವತ್ತು ಲೈವ್ ಮುಖಾಂತರಿಸ್ತೀವಿ. ಪ್ರತಿಯೊಬ್ಬರು ನಮ್ಮ ಸೌಜನ್ಯ ಹೋರಾಟವರು ಪ್ರತಿಯೊಬ್ಬರು ಲೈವನ್ನು ನೋಡ್ತಾ ಇರಬೇಕು, ನಿಮ್ಮ ಅನಿಸಿಕೆಯನ್ನು ಬರೆದಾಕ್ತಾ ಇರಬೇಕು. ಅವರು ನೋಡ್ತಾ ಇರ್ತಾರೆ, ಅದಕ್ಕೋಸ್ಕರ ನಿಮ್ಮ ಏನು ಅನಿಸಿಕೆ ಇದನ್ನು ಅದು ಬರೆದಾಕ್ತಾರೆ, ಅವ ಅತ್ಯಾಚಾರಿಗಳನ್ನು ನೋಡ್ತಾ ಇರ್ತಾರೆ. ಅದು ಅಲ್ಲದೆ ನೀವು ಶೇರ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಪ್ರತಿಯೊಂದನ್ನು ಫೇಸ್ಬುಕ್ಕಲ್ಲಾದರೂ ಆಗ್ಬೋದು, ಯೂಟ್ಯೂಬಲ್ಲಾದರೂ ಆಗ್ಬೋದು, ಇನ್ನು ಯಾವುದೇ ರೀತಿಯಲ್ಲಿ ಬಂದು ಶೇರ್ ಮಾಡಿ. ನೀವು ನೋಡ್ತಾ ಇರೋದಲ್ಲ, ನೀನು ಹೇಳ್ತಾ ಇರೋ ಸರ್ ನಾವು ಹತ್ತು ಜನ ಕೂತು ನೋಡ್ತೀವಿ, ಇಪ್ಪತ್ತು ಜನ ಕೂತು ಅಷ್ಟೊತ್ತು ಇದನ್ನೆಲ್ಲ ಬಂದ್ ಮಾಡಿದಾರಂತ.
ಅದೆಲ್ಲ ಬೇಕಾದ್ರೆ ಎಲ್ಲರೂ ಶೇರ್ ಮಾಡಬೇಕು. ಗೊತ್ತಿಲ್ಲವರಿಗೆ ಮೊಬೈಲ್ ಶೇರ್ ಮಾಡಬೇಕು ಕಳಿಸಿ, ವಾಟ್ಸಪ್ ಗ್ರೂಪಿಗೆ ಅದರ ಲಿಂಕ್ ತೆಗೆದು ಶೇರ್ ಮಾಡಿ ಕಳಿಸಿ, ನಾವು ಶೇರ್ ಮಾಡಿ ಕೊಡ್ತೇವೆ ನಿಮಗೆ. ಎಲ್ಲವನ್ನು ಕಳಿಸ್ತಾ ಅತ್ಯಂತ ಹೆಚ್ಚು ಜನ ನೋಡ್ತಾ ಇರಬೇಕು. ಇವತ್ತು ಮಹೇಶನ್ನ ಲೈವಲ್ಲಿ ಇರ್ತಾರೆ, ನಮ್ಮ ರವಿಶೆಟ್ಟಿ ಅನ್ನ ಇರ್ತಾರೆ, ಸಂತೋಷ್ ಅವರು, ನಾವು ಮತ್ತು ಇನ್ನು ಯಾರೆಲ್ಲ ಇರ್ತಾರೆ ನಾವು ಹೇಳ್ಕೊಡ್ತೀವಿ. ಅವತ್ತು ನಾವು ಇವತ್ತು ಸಾಯಂಕಾಲ ನಿಮಗೆ ಕೊಡ್ತೀವಿ. ಆದಷ್ಟು ಜನ ಒಟ್ಟಿಗೆ ಇದ್ದು ಇದನ್ನು ಶೇರ್ ಮಾಡಿ ಜನರಿಗೆ ನಿಮ್ಮ ಅನಿಸಿಕೆಯನ್ನು ಆ ಅತ್ಯಾಚಾರಿಗೆ ತಿಳಿಸಿಬಿಡೋಕ್ಕಾಗಿ ಈ ಮೂಲಕ ತಮ್ಮೆಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀವಿ.